ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಮುಂದಿನ ಮರಿದ ಮುಂದುವರಿದ ಭಾಗ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಭೂಮಿನ ಸಿಟ್ಟಿನಲ್ಲಿ ಅನ್ಬಿಡ್ತಾನೆ ಹೊರಗೋಗು ಅಂತ ಹೇಳಿ. ಆನಂತರ ಅವನೇ ಪ ಅಜಿತ್ತೆ ಪಶ್ಚಾತ್ತಾಪ ಪಡ್ತಾನೆ. ಸರಿ, ಭೂಮಿನ ಹುಡ್ಕೊಂಡ್ ಬಂದ್ರೆ ಅವಳು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಎಷ್ಟೇ ಆಗ್ಲಿ ನೀನು ದುಷ್ಟ ರಕ್ಷಕಳು, ನೀನು ಶಿಷ್ಟ ರಕ್ಷಕಳು. ಹೀಗಿರ್ಬೇಕಾದ್ರೆ ನಿನ್ಗೆ ಉಪವಾಸ, ಉಳು ಸೇವೆ, ಈ ಸೇವೆಗಳನ್ನೆಲ್ಲ ಮಾಡಿದ್ರೆ ನಾನು ಎಲ್ಲಿ ಹೊರ ಕೊಟ್ಬಿಟ್ರೆ ಸುಲಭ ಮಾಡ್ಕೊಬಿಡ್ತಾರೆ ಅಂತ ಹೇಳಿ ನೀನು ಕೊಡೋದಿಲ್ಲ ಅಲ್ವಮ್ಮ ಅಂತ ಹೇಳಿ ಬೇಡ್ತಾ ಇರ್ತಾಳೆ ಭೂಮಿ. ಬೇಡ್ಬೇಕಾದ್ರೆ ಸಂಗೀತ ಬಂದ್ಬಿಟ್ಟು ಅಲ್ಲಿಗೆ, ಏನೇ ಆಗ್ಲಮ್ಮ, ಯಾರು ಏನೇ ಅನ್ಲಿ, ಇವತ್ತು ಅಜಿತನ್ ಕೆಲಸ ಹೋಗಿರ್ಬೋದು, ಅದು ಬೇರೆ, ಒಂದಲ್ಲ ಒಂದಿನ ಮರಳಿ ಬರ್ತದೆ. ಆದ್ರೆ ಇದೇ ಅಜಿತ್ ಇವತ್ತು ಪ್ರಾಣದಿಂದ ಉಳಿದಿದ್ದಾನೆ ಅಂತ ಅಂದ್ರೆ ಅದಕ್ಕೆ ನೀನು ಕೂಡ ಕಾರಣ, ಎದ್ರು ಬೇಡ, ವರಿ ಮಾಡ್ಬೇಡ ಅಂತ ಹೇಳಂತಾಳೆ. ಈ ಕಡೆ ಹೊರಗಡೆ ದಯಾನಂದು ಪೊಲೀಸ್ ಪೇದೆಗಳೆಲ್ಲ ಅಜಿತನ್ನ ಹುಡ್ಕೊಂಡ್ ಬರ್ತಾರೆ. ಅಜಿತನ್ನ ಹುಡ್ಕೊಂಡ್ ಬಂದು, ಏನು ಎಲ್ಲ ಇಲ್ಲಿ ಇದ್ದಕ್ಕಿದ್ದಾಗೆ ಮನೆ ಹತ್ರ ಅಂತ ಹೇಳಿ ಅಜಿತ್ ಕೇಳ್ತಾರೆ. ಕೇಳಿದಾಗ, ಏನಿಲ್ಲ ಸಾಹೇಬ್ರೆ, ನೀವಿಲ್ಲದ ಪೊಲೀಸ್ ಸ್ಟೇಷನ್ ನಮ್ಗೆ ಬಹಳ ಬಿಕೋ ಅನ್ನಕ್ಕೈತಿ, ಆ ಕಷ್ಟ ಆಗ್ತೈತಿ ಅಂತ ಹೇಳಿ ಸದಾನ ದಯಾನಂದ್ ಅಂತಾರೆ. ದಯಾನಂದ್ ಅಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು, ಯಾರೇ ಬರ್ಲಿ, ಯಾವುದೇ ಪೊಲೀಸ್ ಆಫೀಸರ್ ಬರ್ಲಿ, ಕರ್ತವ್ಯ ಮಾಡ್ತೀವಿ ಅಂತ ನಿಂತ ಮೇಲೆ ಆ ಕರ್ತವ್ಯನ ಉಸಿರಿರುವವರೆಗೂ ಕೂಡ ನಾವು ನ್ಯಾಯ ನಿಷ್ಠೆ ಧರ್ಮದಿಂದ ಮಾಡುವಂತ ಪಣ ತೊಟ್ಕೊಂಡು ಮಾಡ್ತಾ ಹೋಗ್ಬೇಕು ಅಷ್ಟೇ. ಈ ಅಜಿತ್ತು ಈಗಿಲ್ಲ, ಆದ್ರೆ ನೀವು ಅಜಿತ್ ಇದ್ದಾಗ ಹೇಗ್ ನಡ್ಕೊಂಡಿದ್ರಿ ಅದೇ ರೀತಿನಲ್ಲಿ ಈಗ ಬಂದಂತ ಪೊಲೀಸ್ ಆಫೀಸರ್ ಹತ್ರನೂ ಕೂಡ ಅದೇ ತರ ನೀವು ಕೆಲಸ ಮಾಡ್ಕೊಂಡು ಹೋಗಿ ಅಂದಾಗ ಅದಕ್ಕೆ ದಯಾನಂದ್, ಆಯ್ತು ಸಾಹೇಬ್ರೆ, ಆಗ್ಲಿ, ನಿಮ್ ಮಾತು ಕೇಳಿ ಸಂತೋಷ ಆಯ್ತು, ಬರ್ತೀವಿ ನಾವು ಅಂತೇಳಿ ಹೊರಡ್ತಾರೆ. ಹೊರಡ್ತಿದ್ದಾಗೇನೆ ಈ ಕಡೆ ರಮಣ್ ಬಂದ್ಬಿಟ್ಟು, ಇಷ್ಟೆಲ್ಲಾ ಹೆಸರು ತಗೊಂಡಿದೀಯಾ ನೀನು ಪೊಲೀಸ್ ಆಫೀಸರ್ ಆಗಿ, ಆ ಒಳ್ಳೆ ನ್ಯಾಯ ನಿಷ್ಠೆಯಿಂದ ಕೆಲಸ ಮಾಡಿ ಇಷ್ಟೆಲ್ಲ ಹೆಸರಿದ್ರು ಕೂಡ ಆ ಒಂದು ಹೆಸರನ್ನ ಒಂದೇ ಒಂದು ಗಳಿಗೆನಲ್ಲಿ ಈ ಭೂಮಿನ ಮದ್ವೆ ಆಗ್ಲಾಗಿ ಅವಳಿಂದ ಇದೆಲ್ಲ ಹೊರಟೋಯ್ತು, ಇದೊಂದು ತಪ್ಪು ಮಾಡ್ಬಿಟ್ಟೆ. ಹಾಗಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ಅಪ್ಪ ನೀವ್ ಯಾರು ಎಷ್ಟೇ ಹೇಳಿದ್ರು ಕೂಡ ನನಗೆ ಭೂಮಿ ಅವತ್ತು ಕೆಲಸ ಕಳ್ಕೊಳ್ಳೋಂಥ ಸಂದರ್ಭದಲ್ಲೂ ಕೂಡ ಉಳಿಸ್ತಂತವಳು ಭೂಮಿನೇ. ಇವತ್ತು ಅಜಿತ್ ಅಜಿತನಾಗಿ ಉಳ್ಕೊಂಡಿದ್ದೀನಿ ಅಂದ್ರೆ ಅದಕ್ಕೂ ಕೂಡ ನನ್ನ ಭೂಮಿನೇ ಕಾರಣ. ಯಾರು ಹೇಳಿದ್ರು ಕೂಡ ನನ್ನ ಹೆಂಡತಿ ನನಗೆ ಬಹಳ ಮುಖ್ಯನೇ ನನಗೆ.
ನಾನು ಸಾಕಷ್ಟು ದಿನಗಳಿಂದ ಕೆಲ್ಸ ಕೆಲ್ಸ ಅಂತೇಳಿ ನನ್ನ ಹೆಂಡತಿ ಭೂಮಿಗೆ ನನ್ ಸಮಯನೇ ಕೊಡಕ್ಕಾಗ್ತಿರ್ಲಿಲ್ಲ. ಈಗ ಇದೊಂದು ಅವಕಾಶ ಅನ್ಕೊಳ್ತೀನಿ. ಈಗ ನನ್ನ ಭೂಮಿಗೆ ಒಂದಷ್ಟು ಸಮಯನ ಅವಳಿಗೋಸ್ಕರ ಕೊಡ್ಲಿಕ್ಕೆ ಅನುಕೂಲ ಆಯ್ತು. ಅವಳಿಗಾಗಿ ಸಮಯ ಕೊಡ್ತೀನಿ ಬಿಡಿ, ಏನ್ ತೊಂದ್ರೆ ಇಲ್ಲ ಅಂತ ಹೇಳಂತಾನೆ. ಹಾಗಂತಿದ್ದಾಗೇನೆ ಇಲ್ಲಿ ದೇವಯಾನಿ ಅಂಜು ಎಲ್ಲ ಉರ್ಕೋತಾರ ಹಂಗೆ, ಏನು ಸಿಟ್ಟು ಬಂದ್ಬಿಡ್ತದೆ, ಹೊಟ್ಟೆ ಉರಿ ಶುರುವಾಗ್ತದೆ. ಎಷ್ಟು ಯಾವ ರೀತಿನಲ್ಲಿ ಇವನನ್ನ ಸೋಲಿಸ್ಬೇಕು ಅಂತ ಹೋದ್ರೂನು ಕೂಡ ಎದ್ದು ನಿಂತು ಆ ಛಲವಾದಿಯಾಗಿ ಹಠವಾದಿಯಾಗಿ ನಿಂತ್ಕೊಳ್ತಾನಲ್ಲ, ಎಷ್ಟು ಆತ್ಮಸ್ಥೈರ್ಯ ಇದೆ ಇವನಿಗೆ ಅನ್ನುವಂಥದ್ದು ಹೊಟ್ಟೆ ಉರಿ ಶುರುವಾಗ್ತದೆ, ಬಹಳ ಅಸೂಯೆ ಶುರುವಾಗ್ತದೆ ದೇವಯಾನಿಗೆ. ಮತ್ತೆ ಅಂಜುಗೂ ಅಷ್ಟೇ, ನೋಡು ಅವಳನ್ನ ಎಷ್ಟು ಪ್ರೀತಿಸ್ತಾನೆ ಇವನು, ಕೆಲ್ಸ ಕಳೆದೋದ್ರು ಕೂಡ ಅವಳನ್ನ ದೂರೋದೇ ಇಲ್ಲ ಅಂತ ಹೇಳಿ ಅನ್ಕೊಳ್ತಾಳೆ. ರಮಣು ಕೂಡ ಬೇಸರ ಮಾಡ್ಕೊಂಡು ಆ ಕಡೆಗೆ ಹೋಗ್ತಾನೆ. ಆದ್ರೆ ಸಂಗೀತಗ್ ಮಾತ್ರ ಬಹಳ ಸಂತೋಷ ಆಗುತ್ತೆ, ನನ್ ಸೊಸೆ ಭೂಮಿ ಮೇಲೆ ಇಷ್ಟು ಪ್ರೀತಿ ಅಕ್ರೆಯನ್ನ ಇಟ್ಕೊಂಡಿದ್ದಾನಲ್ಲ, ಅವಳನ್ನ ಬಿಟ್ಕೊಡೋ ಮಾತೇ ಇಲ್ಲ ಅನ್ನುವಂಥದ್ದು ಇದೆಯಲ್ಲ ಅವನಿಗೆ ಅಂತರಾಳದಲ್ಲಿ ಅಂತ ಹೇಳಿ. ಆನಂತರ ಇಲ್ಲಿ ದೇವಯಾನಿ ಯಾವಾಗ ಈ ಎಲ್ಲ ಮಾತನ್ನ ಕೇಳ್ತಾಳೋ ಭದ್ರನಿಗೆ ಫೋನ್ ಮಾಡ್ತಾಳೆ. ಭೂಮಿ ಅದೇ ಸಮಯದಲ್ಲಿ ಟೀ ಅಂಗಡಿಗೆ ಅಂತ ಹೇಳಿ ಹೊಟ್ಟೋಗ್ತಾಳೆ. ಆ ಹೋಗಿದ್ದನ್ನ ನೋಡಿ ಭದ್ರನಿಗೆ ಫೋನ್ ಮಾಡಿ, ಭದ್ರ ನಾವ್ ಮತ್ತೆ ಮೊದಲಿನ ಪ್ಲಾನ್ ಅನ್ನೇ ಮತ್ತೆ ಅದನ್ನ ಶುರು ಮಾಡ್ಬೇಕೀಗ. ಈಗ ಟೀ ಮಾಡಕ್ ಹೋಗಿದ್ದಾಳೆ, ಒಬ್ಳೇ ಹೋಗೋಳೆ, ಸಾಲದಕ್ಕೆ ಯಾವುದೇ ಕಾರಣಕ್ಕೂ ಇವತ್ತು ಅವಳನ್ನು ಉಳಿಸ್ಬಾರ್ದು, ಅವಳನ್ನ ಮುಗಿಸ್ಬೇಕು. ಅದಕ್ಕೆ ಆ ಕಡೆಯಿಂದ ಭದ್ರ ಹೇಳ್ತಾನೆ, ಮೇಡಮ್ ಚಿಂತೆ ಮಾಡ್ಬೇಡಿ, ಮೊದಲಿನಂತೆನೇ ಪ್ಲಾನ್ ಮಾಡ್ತೀನಿ, ಉಳಿಯೋ ಮಾತೇ ಇಲ್ಲ, ಅವಳು ಟೀ ಅಂಗಡಿಯಿಂದ ವಾಪಸ್ ಬರೋ ಮಾತೇ ಇಲ್ಲ ಮೇಡಮ್, ಅವಳನ್ನ ಮುಗಿಸ್ಬಿಡ್ತೀನಿ ಇವತ್ತು, ಅವಳು ಸತ್ಲು ಅಂತ ತಿಳ್ಕೊಳ್ಳಿ ನಿಮ್ ಪಾಲಿಗೆ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಅಜಿತ್ಗೆ ಆ ಪೊಲೀಸ್ ಪೇದೆ ಒಬ್ಬ ಫೋನ್ ಮಾಡ್ತಾನೆ, ಸರ್ ಇಲ್ಲಿ ಪುರುಷೋತ್ತಮ್ ಅವ್ರಿಗೆ ಪ್ರಜ್ಞೆ ಬಂದಿದೆ ಸರ್ ಅಂತ ಹೇಳಿ. ಅಜಿತ್ ಇಮ್ಮಿಡಿಯೇಟ್ ಆಗಿ ನಾನು ಈ ಕ್ಷಣದಲ್ಲೇ ಬರ್ತೀನಿ, ನೀವು ಯಾವುದೇ ಕಾರಣಕ್ಕೂ ಕೂಡ ಅತ್ತ ಇತ್ತ ಕದಲ್ಬೇಡಿ, ಎಲ್ಲೂ ಕೂಡ ಮೆಸೇಜ್ ಕೊಡ್ಬೇಡಿ ಅಂತ ಹೇಳಿ ಅಜಿತ್ ತತ್ಕ್ಷಣ ಆಸ್ಪತ್ರೆ ಕಡೆಗೆ ಹೊರಟೋಗ್ತಾನೆ. ಆ ಹೊರಟೋದಾಗ ಈ ಕಡೆ ಪಾಪ ಭೂಮಿ ಪ್ರಾಣಕ್ಕೆ ಪ್ರಾಣವಾಗಿರ್ತಕ್ಕಂಥ ಭೂಮಿ ಪ್ರಾಣಾಪಾಯದಲ್ಲಿದ್ದಾಳೆ. ಈ ಮಗದೊಂದೆಡೆ ಏನೋ ದೇವ್ರ ಆಶೀರ್ವಾದ ಭೂಮಿಗೆ ಮೊರೆ ಕೇಳಿ ಆ ತಾಯಿ ಆ ಆದಿಶಕ್ತಿ ಚಾಮುಂಡೇಶ್ವರಿ ವರ ನೀಡಿದ್ಲೇನೋ ಅನ್ನೋ ರೀತಿನಲ್ಲಿ ಅವನಿಗೆ ವರವಾಗಿ ಬರ್ತಾ ಇದ್ದೆ. ಪುರುಷೋತ್ತಮ ಬಾಯ್ ಬಿಡ್ತಾನೆ, ಬದುಕಿದಾನೆ, ಅವನೆಲ್ಲ ನಿಜಾಂಶ ಹೇಳ್ತಾನೆ ಅನ್ನುವಂತಹ ನಿರೀಕ್ಷೆಯಲ್ಲಿ ಅಜಿತ್ ಹೊರಟಿದ್ದಾನೆ. ಈ ಎಲ್ಲದರ ಪರೀಕ್ಷೆಯಲ್ಲಿ ತಾಯಿ ಆದಿಶಕ್ತಿ ಇಲ್ಲಿ ಭೂಮಿಗೂ ಕೂಡ ವರ ನೀಡಿ ಅವಳನ್ನು ಕೂಡ ಪ್ರಾಣಾಪಾಯದಿಂದ ಕಾಪಾಡ್ತಾಳ. ಈ ಕಡೆ ಅಜಿತ್ಗೂ ಕೂಡ ಅವನ ಹೋದ ಕೆಲಸ ಮರಳಿ ಬರೋ ರೀತಿನಲ್ಲಿ ಇತ್ತ ಪುರುಷೋತ್ತಮ ಪ್ರಜ್ಞೆ ಬಂದಿರತಕ್ಕಂಥ ಪುರುಷೋತ್ತಮ ನಿಜಾನ ಬಾಯ್ಬಿಟ್ಟು ದೇವಯಾನಿಯ ಮುಖವಾಡವನ್ನ ಬಯಲಿಗೆಳಿತಾಳ ಆ ತಾಯಿ ಚಾಮುಂಡೇಶ್ವರಿ ಅನ್ನುವಂತಹದನ್ನ ಕಾದು ನೋಡ್ಬೇಕಾಗಿದೆ. ಈ ಕಡೆ ಶ್ರವಣ್ ಹೆಂಡತಿ ಮತ್ತೆ ಮಗು ಫೋಟೋದ ಮುಂದೆ ನಿಂತ್ಕೊಂಡು, ಶಾರದಾ ಮನಸ್ವಿ ಇರುವಂತ ಫೋಟೋ ಮುಂದೆ ನಿಂತ್ಕೊಂಡು ನೊಂದ್ಕೊಳ್ತಾ ಇರ್ತಾನೆ. ನನ್ನ ಅಳಿಯ ಅಜಿತ್ತು ಯಾವತ್ತೂ ಕೂಡ ನನ್ಗೆ ಹಿಂತಿರ್ಕೊಂಡು ಮಾತಾಡ್ದವನೇ ಅಲ್ಲ, ಆದ್ರೆ ಈ ಭೂಮಿ ಮದ್ವೆ ಆಗಿ ಬಂದಿದ್ದೇ ಬಂದಿದ್ದು ನನ್ನನ್ನು ಹಿಂತಿರ್ಕೊಂಡು ಮಾತಾಡಕ್ ಶುರು ಮಾಡ್ದ, ನನ್ನನ್ನ ಸೇಡಿಸ್ಟ್ ಅಂತ ಅಂದ. ಆ ಈ ಮುಖ ಮೂತಿ ನೋಡ್ದೇನೆ ನನ್ ಮೇಲೆ ದ್ವೇಷ ಕಾರೋಕ್ ಶುರು ಮಾಡಿದಾನೆ. ನಾನು ಅವಳು ಅವನು ಒಳ್ಳೇದಕ್ಕೋಸ್ಕರ ನಾನು ಈ ಕೆಲಸ ಮಾಡಿದ್ನೇ ಹೊರ್ತು ನಾನು ಅವನ ಕೆಲಸ ಹಾಳು ಮಾಡ್ಬೇಕು ಅಂತ ನಾನು ಮಾಡ್ದವನಲ್ಲ. ಏನೇ ಆಗ್ಲಿ ಭೂಮಿ, ನಿನ್ನನ್ನು ಮಾತ್ರ ನಾನು ಸುಮ್ನೆ ಬಿಡೋದಿಲ್ಲ. ನಾನು ಆ ನನಗೆ ಈ ನೋವನ್ನ ನಾನು ತೀರ್ಸ್ಕೋತೀನಿ ಅನ್ನೋ ರೀತಿನಲ್ಲಿ ಅವನು ನೊಂದ್ಕೊಳ್ತಾನೆ ಮನಸ್ಸಿನಲ್ಲಿ. ಈ ಕಡೆ ತನ್ನ ಮಗಳು ಅನ್ನುವಂತಹ ವಿಚಾರ ಗೊತ್ತಾದ್ರೆ ಅವನು ಈ ಮಾತು ಅನ್ಕೊಂಡಿರೋದಕ್ಕೂ ಕೂಡ ಪಶ್ಚಾತ್ತಾಪ ಪಡ್ಬೇಕಾಗ್ತದೆ. ಭೂಮಿನೇ ಮನಸ್ವಿ ಅನ್ನುವಂತ ಗೊತ್ತಾದ್ರೆ ಅಂತ ಎಷ್ಟು ನೊಂದ್ಕೊಳ್ಬೇಕಾಗ್ತದೋ ಶ್ರವಣ್ಣು. ಅಂತಹ ಒಂದು ಸುಂದರವಾದಂತಹ ಗಳಿಗೆ ಹತ್ತಿರ ಬರ್ತಾ ಇದೆ ಅಂತ ಹೇಳಿ ಎಲ್ಲ ವೀಕ್ಷಕ ಬಾಂಧವರೆಲ್ಲರೂ ಕೂಡ ನಿರೀಕ್ಷೆ ಮಾಡೋಣ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರ್ಲಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು. Thanks for watching.